ಮಾತ್ರ ಒಳ್ಳೆ ಎಕ್ಸ್ಟ್ರಾರ್ಡಿನರಿ ಮೂವಿ ಇದೆ. ಎಲ್ಲರೂ ವೀಕ್ಷಕರು ಬಂದು ಒಂದ್ಸತಿ ನೋಡಿ.
Thank you sir.
Making ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಈ ಫಿಲಮ್ ನೋಡಬೇಕು ಅಂತ ನಾನು ಹೇಳ್ತೀನಿ. ತುಂಬ ಚೆನ್ನಾಗಿ ಬಂದಿದೆ ಮೂವಿ, ಎಕ್ಸಲೆಂಟ್ ಆಗಿದೆ.
30 minutes super. Movie ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೈಕಾಲಜಿಕಲ್ ಮೂವಿ ಅಲ್ವಾ? ಮೇಕಿಂಗ್ ವೈಸ್ ತುಂಬ ಚೆನ್ನಾಗಿದೆ. ಹೊಸ ಪ್ರಯತ್ನ, ಹೊಸ ಡೈರೆಕ್ಟ್ರು, ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ.
ನಿಮ್ಗೇನು ಇಷ್ಟ ಆಯ್ತು ಮೂವಿಲಿ?
ಪಾತ್ರಗಳು ತುಂಬ ಚೆನ್ನಾಗಿದೆ. ಫಸ್ಟ್ ಹಾಫ್ ನಿಮಗೆ ಅಷ್ಟು ಗೊತ್ತಾಗಲ್ಲ ಕ್ಯಾರೆಕ್ಟರ್ಗಳು. ಕಂಪ್ಲೀಟ್ ಆಗಿ ಸೆಕೆಂಡ್ ಹಾಫ್ ನಿಮಗೆ ಕ್ಯಾರೆಕ್ಟರ್ಗಳು ಕಂಪ್ಲೀಟ್ ಟೇಕ್ ಓವರ್ ಆಗುತ್ತೆ. ಆಮೇಲೆ ಗೋಪಾಲ್ ಸರ್ ತುಂಬ ಆ್ಯಕ್ಟಿಂಗ್ ಅದ್ಭುತವಾಗಿ, ಅವ್ರು ಹೇಳಲೇಬೇಕಲ್ವ? ಯಾಕಂದರೆ ಅವರು ಕನ್ನಡ ಲೆಜೆಂಡ್ ಅಂತಲೇ ಹೇಳ್ಬೋದು ಈ ರೀತಿ ಒಂದು ಆ್ಯಕ್ಟಿಂಗ್ ಬಂದಾಗ. ಬಟ್ ಅವ್ರ ಪರ್ಫಾರ್ಮೆನ್ಸ್ ಲೆವೆಲ್, ಆ ಎಂಡಲ್ಲಿ ಅವ್ರು ಇರೋದು ಪರ್ಫಾರ್ಮೆನ್ಸ್ ಅದ್ಭುತವಾಗಿದೆ. ಆ್ಯಂಡ್ ಇನ್ನೊಬ್ರು ನಮ್ಮ ಆರ್ಜಿ ಅವ್ರು ಮಾಡಿದ್ದಾರೆ. ಸೊ ಅವ್ರದ್ದು ಅಷ್ಟೇ, ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
Thank you sir. Madam,
ಹೊಸ ಕಾನ್ಸೆಪ್ಟು, ಮೂವಿ ಚೆನ್ನಾಗಿದೆ.
ನಿಮ್ಗೇನು ಇಷ್ಟ ಆಯ್ತು ಮೂವಿಲಿ?
The psychology thing, the brain, ನಾವು ಹ್ಯೂಮನ್ ಬ್ರೈನ್ ಹೆಂಗೆ ವರ್ಕ್ ಆಗುತ್ತೆ, ಏನೇನು ಅನ್ನೋದು that.
Thank you.
And ಎಲ್ಲರೂ ಹೇಳಬೇಕು ಅಂದರೆ, Vijay is like very close to me from past 6-7 years. So ಪ್ರತಿ ಸಲ ನಾವು ವಿಜಯ್ ನಂಗೆ ಸಿಕ್ಕಿದಾಗ ಒಂದೊಂದಲ್ಲ ಒಂದು ಕತೆ ಹೇಳ್ತಾನೆ ಇದ್ದೆ. ಸೊ ನಾನು ಪ್ರತಿ ಸಲ ಮಾತಾಡ್ಬೇಕು, ವಿಜಯ್ ಯಾವ್ದಾದ್ರು ಒಂದು ಕೆಲಸ ನೀವು ಮಾಡಿ ತೋರಿಸ್ಬೇಕು, ಮಾಡಿ ತೋರಿಸ್ಬೇಕು. But finally he has done. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ಸೈಕಲಾಜಿಕಲಿ ಅಂತ ಬಂದಾಗ ಈ ರೀತಿ ನೀವು ತೋರಿಸ್ಬೋದು, ಒಂದು ಒಳ್ಳೆ ಮ್ಯೂಸಿಕ್ ಆಗಿರ್ಬೋದು, ಒಂದು ಒಳ್ಳೆ ಕ್ಯಾಮ್ರಾ ಇಟ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡ್ಬೋದು ಅನ್ನೋದು. ಆ ರೀತಿ ಏನಾದರೂ ತೋರಿಸಿದ್ರೆ ನಾನು ವಿಜಯ್ ಪ್ರತಿ ಸಲ ನಮ್ಗೆ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಈ ಥರ ಬರುತ್ತಾ ಅನ್ನೋದು ನಾವು ತುಂಬ ಕ್ವಶನ್ಸ್ಗಳು ಬರ್ತಾ ಇತ್ತು. ಬಟ್ ವಿಜಯ್ ಇದು ಥಾಟ್ಸ್ ಟೋಟ್ಲಿ ಡಿಫ್ರೆಂಟ್. ಇವತ್ತು ಅವರೇ ಒಂದು ನಿರ್ಮಾಪಕರಾಗಿ ಡೈರೆಕ್ಷನ್ ಟೀಮ್ ಬಂದು ಸಿನಿಮಾ ಮಾಡೋದು ತುಂಬಾನೇ ಕಷ್ಟ. ಅದರಲ್ಲೂ ರಿಲೀಸ್ ಮಾಡೋದು ಇನ್ನೂ ತುಂಬಾ ಕಷ್ಟ. ಇಂಥ ಸೈಕಲಾಜಿಕಲ್ ಮೂವಿನ ನಮ್ಮ ಕನ್ನಡ ಜನಗಳು ದಯವಿಟ್ಟು ಬಂದು ಥಿಯೇಟರ್ಗೆ ಬಂದು ಸಿನಿಮಾಗಳು ನೋಡಿ. ಇಂಥ ಒಳ್ಳೆ ಡೈರೆಕ್ಟರ್ಗಳನ್ನ, ಒಳ್ಳೆ ನಮ್ಮ ನಿರ್ಮಾಪಕರನ್ನ ಇನ್ನಷ್ಟು ಮೇಲ್ತನ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಮೇಕಿಂಗ್ ವೈಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಫಸ್ಟ್ ಹಾಫ್ ಅಲ್ಲಿ ನಿಮ್ಗೆ ಏನೂ ಗೊತ್ತಾಗೋದಿಲ್ಲ. ಸೆಕೆಂಡ್ ಹಾಫ್ ಇಂದ ನಿಮ್ಗೆ ತಗೊಂಡೋಗಿರೋ ರೀತಿ ಇದೆಯಲ್ಲ, ಅದ್ಭುತವಾಗಿ ತಗೊಂಡೋಗಿದ್ದಾರೆ. ಒಬ್ಬ ಮನುಷ್ಯ ತಲೆಯಲ್ಲಿ ಏನ್ ಇಟ್ಕೊಂಡು ನೀನ್ ಮುಂದಕ್ಕೆ ಹೋಗ್ತೀಯಾ, ಹೇಗಿರ್ತೀಯಾ, ಅದನ್ನ ಅತಿಯಾಗಿ ಯಾವತ್ತೂ ತಲೆಗೆ ಎತ್ಕೊಂಬಾರ್ದು ಅನ್ನೋದನ್ನ ಅದ್ಭುತವಾಗಿ ತೋರಿಸಿದ್ದಾರೆ. ಅಂಡ್ ಅದನ್ನ ಅದ್ಭುತವಾಗಿ ಹೇಳಿದ್ದಾರೆ ಕೂಡ. ಅದನ್ನ ದಯವಿಟ್ಟು ಪ್ರತಿಯೊಬ್ಬರು ಕನ್ನಡ ಜನತೆಗಳು ಬಂದು ನೋಡಿ ಸಿನಿಮಾನ ಗೆಲ್ಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತು ಹೊಸ ಪ್ರತಿಭೆಗಳನ್ನ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. And all the best Vijay. And ಇವ್ರ ಕಡೆಯಿಂದ ಇನ್ನಷ್ಟು ಸಾಕಷ್ಟು ಸಿನಿಮಾಗಳು ಬರಲಿ ಅಂತ ಕೇಳ್ಕೊತೀನಿ. And is having a very good talent.
ಇರಿ ಇರಿ. ಇರಿ ಒಂಚೂರು.
ಬ್ಯಾಕ್ಗ್ರೌಂಡ್ ಅಲ್ಲಿ ಇರೋದ್ರಿಂದ ಮ್ಯೂಸಿಕ್ ವೈಸ್ ಆಗಲಿ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ. ಎಲ್ಲರೂ ಬನ್ನಿ ಅಂತ ನಾನು ಕೇಳ್ಕೊತೀನಿ. Thank you.
Madam ಹೇಳಿಸ್ತೀರಾ?
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅದ್ಭುತವಾದಂತಹ ಒಂದು ಎಕ್ಸ್ಪೆರಿಮೆಂಟ್. ಸ್ಟಾರ್ಟಿಂಗ್ ಅಲ್ಲಿ ಈ ಸಿನಿಮಾ ನೋಡಿದಾಗ ಪ್ರತಿಯೊಂದು ಫ್ರೇಮ್ ಒಂಥರ ಪೇಂಟಿಂಗ್ ತರ ಇತ್ತು. ಅಷ್ಟು ಅದ್ಭುತವಾಗಿ ವಿಜುವಲ್ಸ್, ಎಷ್ಟು ವರ್ಷ ಕಷ್ಟಪಟ್ಟಿದಾರೋ ಏನ್ ಕಥೆನೋ.
But beautifully thought and beautifully executed. ಈಗ ಯೋಚನೆಗಳು, ಎಕ್ಸಿಕ್ಯೂಷನ್ ಎರಡು ವಿಚಾರಗಳಿರುತ್ತೆ. ಯೋಚನೆಗಳು ಒಂದು, ಎಕ್ಸಿಕ್ಯೂಷನ್ ಇಂಪಾರ್ಟೆಂಟ್. ತುಂಬಾ ಜನ ಅಲ್ಲೇ ಕಳೆದೋಗ್ಬಿಡ್ತಾರೆ. ಈ ಸಿನಿಮಾ ಕಂಪ್ಲೀಟ್ ಎಕ್ಸಿಕ್ಯೂಷನ್ ಅದ್ಭುತವಾಗಿ ಮಾಡಿದ್ದಾರೆ. ಅಂಡ್ ಕೊನೆಗೆ ಆ ಮೆಂಟಲ್ ಹೆಲ್ತ್ ಕನೆಕ್ಟ್ ಮಾಡುತ್ತೆ ಈ ಸಿನಿಮಾದಲ್ಲಿ. ಅದಕ್ಕೋಸ್ಕರ ನೀವು ಸಿನಿಮಾ ನೋಡ್ಬೇಕು. ಯಾಕಂದ್ರೆ ಎಷ್ಟೋ ಸಲ ಹಾರರ್ ಅನ್ನೋದು ನಮ್ಮ ಕಣ್ಮುಂದೆ ಅಲ್ಲ, ನಮ್ಮ ತಲೆ ಒಳಗಿರುತ್ತೆ. ನಾವು ಹೆಂಗ್ ಯೋಚನೆ ಮಾಡ್ತೀವೋ ಆ ಥರದ ಒಂದು ಜಗತ್ತನ್ನ ಸೃಷ್ಟಿ ಮಾಡ್ತೀವಿ ಅಂತ. ಅಂಡ್ ನನ್ನ favourite cast members Balaji Manohar sir, Gopal Krishna Deshpande sir and ನನ್ನ ಆತ್ಮೀಯ ಗೆಳೆಯ ನಮ್ಮ RJD. ಏನ್ ಭಯಂಕರವಾಗಿ ಆಕ್ಟಿಂಗ್ ಮಾಡಿದ್ರು. ನಿಜವಾಗ್ಲೂ ನಟ ಭಯಂಕರ ಅಂತ ಇವ್ರಿಗೆ ಹೇಳ್ಬೇಕು. ಯಾಕಂದ್ರೆ ನಿಜವಾಗ್ಲೂ ಇವ್ರ ಪಾತ್ರ ನೋಡಿದ್ರೆ ತುಂಬಾ ಭಯ ಆಗುತ್ತೆ. ಭಯಂಕರವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅಂಡ್ ವಂಡರ್ಫುಲ್ ಜಾಬ್ ರಾಜ್. ಎಷ್ಟು ಸೂಪರ್ ಆಗಿ ರಾಜ್ ವಿಜಯ್ ಅವರು ಅದ್ಭುತವಾದ ನಿರ್ದೇಶನ ಮಾಡಿದ್ದಾರೆ. ಈಸಿ ಅಲ್ವೇ ಅಲ್ಲ, ಯಾವುದೋ ಒಂದು ಕಾರ್ಡಲ್ಲಿ ಆ ಒಂದು ಸೆಟಪ್ ಅಲ್ಲಿ ಕೂತ್ಕೊಂಡು ಇಂಥ ಕಾಸ್ಟ್ ಮೆಂಬರ್ಸ್ ಇಟ್ಕೊಂಡು ಈ ತರದ ಒಂದು ಕಥೆ ಹೇಳಬೇಕು ಅಂತ.
ಸಿಗ್ತಾ ಇದೆಯಾ? ಝೂಮ್ ಔಟ್ ಮಾಡು.
ನಮ್ಮ ಇಂಡಸ್ಟ್ರಿನಲ್ಲಿ ಕಾಮನ್ ಅಲ್ವಾ, ಮಾಸು ಮಸಾಲಾ ಸಿನಿಮಾಗಳನ್ನ ನಾವು ನೋಡ್ಕೊಂಡು ನೋಡ್ಕೊಂಡೇ ಬೆಳೆದಿರೋದು. ಈ ತರದ ಯೋಚನೆಗಳು ನಮ್ಮ ಆಡಿಯನ್ಸ್ ಮೈಂಡ್ ಸೆಟ್ ಅಲ್ಲೇ ಎಲ್ಲೋ ಒಂದ್ ಕಡೆ ಯಾವ್ದಾದ್ರು ಬೀಜ ಹಾಕಿದ್ರೆ ನಾಳೆ ಒಂದು ದೊಡ್ಡ ಮರ ಆಗುತ್ತೆ. ನಾಳೆ ಇದೇ ತರದ ಗ್ರೀನ್ಗಳು ಇನ್ನೂ ಜಾಸ್ತಿ ಬರುತ್ತೆ. ಸೊ I am just saying, ಈ ತರದ ಸಿನಿಮಾಗಳನ್ನು ಹೋಗಿ ಸಪೋರ್ಟ್ ಮಾಡಿ. ಸಿನಿಫೈಲ್ಸ್ ಯಾರ್ಯಾರಿದ್ದೀರಾ, ಫಿಲ್ಮ್ ಫೆಸ್ಟಿವಲ್ಗಳಿಗೆ ಹೋಗೋದು, ಅವಾರ್ಡ್ ಫಂಕ್ಷನ್ಸ್ ಅಟೆಂಡ್ ಮಾಡೋದು, ನಿಮ್ಗಳಿಗೆ ಈ ಸಿನಿಮಾ ತುಂಬಾ ಇಷ್ಟ ಆಗುತ್ತೆ. ಪ್ರತಿಯೊಂದು ಫ್ರೇಮು ಎಂಜಾಯ್ ಮಾಡ್ತೀರಾ. ಈ ಒಂದು ಸಿನಿಮಾನಲ್ಲಿ ಅದ್ಭುತವಾದಂತಹ ಡೀಪರ್ ಫಿಲಾಸಫಿ ಕೂಡ ಇದೆ. ಕುತ್ಕೊಂಡು ನೋಡಿ, ಆರಾಮಾಗಿ ನೋಡಿ, ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಸೂಪರ್ ಆಗಿ ಎಂಜಾಯ್ ಮಾಡುವಂತಹ ಒಂದು ಸಿನಿಮಾ. ಮಿಸ್ಸೇ ಮಾಡಬೇಡಿ. ಗ್ರೀನ್ ನಿಮ್ಮ ಮನೆ ಹತ್ರ ಇರುವಂತಹ ಚಿತ್ರಮಂದಿರಗಳಲ್ಲಿ 100% ಇದ್ದೇ ಇರುತ್ತೆ. ಚೆಕ್ಔಟ್ ಮಾಡಿ. ಅಂಡ್ ಇಂಥ ಪ್ರತಿಭೆಗಳನ್ನ ಸಪೋರ್ಟ್ ಮಾಡ್ರಪ್ಪ. ಬೆಳೆಸಿದವ್ರನ್ನೇ ಇನ್ನೂ ಜಾಸ್ತಿ ಬೆಳೆಸ್ತೀವಿ ನಾವು, ಹೊಸಬ್ರನ್ನ ಬೆಳೆಸೋಣ ಇನ್ನೂ ಜಾಸ್ತಿ ಅಂತ ಹೇಳ್ತಾ, go green, full power.
Ready.
Okay, ನಮಸ್ಕಾರ. ನಾನು RJ Pradeep ಅಂತ 92.7 Big FM ಇಂದ ರೇಡಿಯೋ ಪಾರ್ಟ್ನರ್ ಆಗಿದ್ದೀವಿ ಈ ಒಂದು ಸಿನಿಮಾಗೆ.
Thank you.
ನಮ್ಮ RJ Nikhil ಕೂಡ ಈ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದಾರೆ. ರಾಜ್ ವಿಜಯ್ ಸರ್ ಮೊದಲಿಂದ ಇವರು ಒಂದು ಯಾವತ್ತೋ ಟೀಸರ್ ತೋರಿಸಿದ್ರು. ಸೊ ಇವತ್ತು ಅದ್ರ ಅರ್ಥ ಆಯ್ತು ಏನು ಅಂತ. ಇವ್ರು ಹೇಳ್ತಾ ಇದ್ರು ಯಾವಾಗ್ಲೂ ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಬ್ಬ ರಾಕ್ಷಸ ಇರ್ತಾನೆ, ರಾಕ್ಷಸ ಇರ್ತಾನೆ, ರಾಕ್ಷಸ ಇರ್ತಾನೆ ಅಂತ.
ನೋಡಿ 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 ನೋಡಿ, ಇವಾಗ ನೋಡಿ, ಸರಿನಾ?
ಖಂಡಿತ ಇವತ್ತು ಅರ್ಥ ಆಯ್ತು.
ಓಕೆನಾ?
ನಾನು ಯೋಚನೆ ಮಾಡ್ತಾ ಹೇಳ್ತಾ ಇದ್ದೆ, ನೀವು ಯಾರ ಜೊತೆ ಹೆಚ್ಚಾಗಿರ್ತೀರಾ, ಟೈಮ್ ಸ್ಪೆಂಡ್ ಮಾಡ್ತೀರಾ ಅಂತ ಪ್ರಶ್ನೆ ಬಂದಾಗ, ಯಾರ ಜೊತೆ ಹೆಚ್ಚು ಮಾತಾಡ್ತೀರಾ ಅಂತ ಪ್ರಶ್ನೆ ಬಂದಾಗ ಸಾಕಷ್ಟು ಕ್ಯಾರೆಕ್ಟರ್ಗಳು ಬರುತ್ತೆ. ಆದ್ರೆ ನಿಜವಾಗಿ ನಾವು 24 ಗಂಟೆಗಳ ಕಾಲ ನಮ್ ಜೊತೆ ನಾವಿರ್ತೀವಿ, ನಮ್ ಜೊತೆ ನಾವು ಮಾತಾಡ್ಕೋತಾ ಇರ್ತೀವಿ. ಸೊ ನಮ್ಮನ್ನ ನಾವು ಯೂಸ್ ಮಾಡ್ಕೋತೀವಿ, ನಮ್ಮನ್ನ ನಾವು ಮಿಸ್ಯೂಸ್ ಮಾಡ್ಕೋತೀವಿ. ಒಬ್ಬ ಮನುಷ್ಯ ಅವನನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಜಗತ್ತಲ್ಲಿ ಇನ್ನೇನು ಇಲ್ಲ. ಸೊ ಈ ಫಿಲಾಸಫಿಗಳು ಅದ್ಭುತವಾಗಿ ಅರ್ಥ ಆಗುತ್ತೆ ಸರ್. ಇದು ನಾನು ಸರ್ ಹೇಳ್ದಂಗೆ ಉಪೇಂದ್ರ ಸಿನಿಮಾ ನೋಡ್ದಂಗೆ ಅನ್ನಿಸ್ತಾ ಇತ್ತು. ಸೈಕಲಾಜಿಕಲ್ ಥ್ರಿಲ್ಲರ್ ಕೂಡ. ಕೊನೆಗೆ ಮನುಷ್ಯ ಅವನು ಯಾವ ಥರ ಯೋಚನೆ ಮಾಡ್ಬೇಕು, ಏನು ಯೋಚನೆ ಮಾಡಬಾರ್ದು, ಅಸಹಾಯಕತೆ, ಭ್ರಮೆ, ಭಯ, ಇದ್ರ ಮಧ್ಯ ಮನುಷ್ಯ ಹೇಗೆ ಸಾಕ್ತಾನೆ, ಎಂಡ್ ಆಗ್ತಾನೆ ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆ. ಖಂಡಿತ ಸರ್, ಜಗತ್ತನ್ನ ಬದಲಾಯಿಸುವಂತ ಅದ್ಭುತ ಪ್ರಯತ್ನ. ಒಂದು ಕ್ಲಾಸ್ ಆಡಿಯನ್ಸ್ ನೋಡಿದ್ರೆ ಇಂಥ ಸಿನಿಮಾಗಳು ನಮ್ಮ ಇಂಡಸ್ಟ್ರಿಗೆ ದೊಡ್ಡ ವರ. ಸಾಕಷ್ಟು ಅವಾರ್ಡ್ಸ್ಗಳು ಬಂದಿದೆ. ಇನ್ನೂ ಕೂಡ ಎಲ್ಲ ಜನತೆ ಪರವಾಗಿ ಒಂದು ಒಳ್ಳೆ ಚಪ್ಪಾಳೆ ಮೂಲಕ, ಅಪ್ರಿಸಿಯೇಷನ್ ಮೂಲಕ ಅವಾರ್ಡ್ ಕೊಡಿ ಅಂತ ನಾನು ಕೇಳ್ಕೊತೀನಿ ಬಿಗ್ FM ಪರವಾಗಿ.
ಸೈಕಲಾಜಿಕಲ್ ಥ್ರಿಲ್ಲರ್ ಕಂಟೆಂಟ್ ಇಟ್ಕೊಂಡು ಇಷ್ಟು ಚೆನ್ನಾಗಿ ನಿರ್ದೇಶನ ಮಾಡಿರೋದು ಡೆಫಿನೆಟ್ಲಿ ಒಳ್ಳೆ ವಿಷಯ ಅಂಡ್ ನಿಮ್ಮ ಪ್ರಯತ್ನ ಬಹಳ ಚೆನ್ನಾಗಿದೆ. ಪ್ರತಿ ಕ್ಷಣನೂ ಸಿನಿಮಾ ಮುಂದೆ ಏನಾಗುತ್ತೆ ಏನಾಗುತ್ತೆ ಅಂತ ಕ್ಯೂರಿಯಾಸಿಟಿ ಕೊನೆವರೆಗೂ ಕಾಪಾಡ್ಕೊಂಡು ಬಂದಿದ್ದೀರಾ, ಅದು ಬಹಳ ಚೆನ್ನಾಗಿದೆ. ಅದರಲ್ಲಿ ಅದಲ್ಲದೆ ಆ ವಿಜುವಲೈಸೇಷನ್ಸ್ ಆಗಲಿ, ಆ ಆರ್ಟ್ ವರ್ಕ್ ಬಹಳ ಚೆನ್ನಾಗಿ ಬಂದಿದೆ ಸಿನಿಮಾದಲ್ಲಿ. ಅದಲ್ಲದೆ ಮತ್ತೆ ನಿತ್ಯ ಅವ್ರದ್ದು ಆ್ಯಕ್ಟಿಂಗು ಮತ್ತು ಗೋಪಾಲ್ ದೇಶಪಾಂಡೆ ಅವರ ಆ್ಯಕ್ಟಿಂಗ್ ಅಂತೂ ಅಲ್ಟಿಮೇಟ್ ಆಗಿ ಬಂದಿದೆ. ಈ ಥರ ಹೊಸ ಪ್ರಯತ್ನಗಳಿಗೆ ಪ್ರೇಕ್ಷಕರು ಡೆಫಿನೆಟ್ಲಿ ಸಪೋರ್ಟ್ ಮಾಡಬೇಕು ಅಂತಲೇ ನಾನು ಕೇಳ್ಕೊಳ್ಳೋದು. ಒಂದು ಸಿನಿಮಾ ಮಾಡೋದ್ರಿಂದ ಇರೋ ಕಷ್ಟ ಏನಿರುತ್ತೆ ಅಂತ ನನಗೂ ಗೊತ್ತು. ಸೊ ಹಾಗಾಗಿ ಈ ಒಂದು ಒಳ್ಳೆ ಪ್ರಯತ್ನ ಜನ ಬಂದು ನೋಡಿ ಅದನ್ನ ಮೆಚ್ಕೋತಾರೆ ಅಂತ ತಿಳ್ಕೊಂಡಿದ್ದೀನಿ. ಡೆಫಿನೆಟ್ಲಿ ಬಹಳ ಚೆನ್ನಾಗಿ ಬಂದಿದೆ. ಎಲ್ಲರೂ ಬಂದು ಥಿಯೇಟರ್ ಬಂದು ನೋಡಿ ಅಂತ ಕೇಳ್ತೀನಿ.